ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಖ್ಯಾತ ಸಾಹಿತಿಗಳಾದಂಥ ಪಿ ಲಂಕೇಶ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದ ಪ್ರಖ್ಯಾತ ಕವಿ ಲೇಖಕರಲ್ಲಿ ಪಿ ಲಂಕೇಶ್ ಒಬ್ಬರು. ಇವರ ಕಾಲ ಬಂದು 1935. 1935ರಲ್ಲಿ ಇವರ ಜನನ ಆಗ್ತದೆ. ಇವರ ಹುಟ್ಟಿದ ಸ್ಥಳ ಶಿವಮೊಗ್ಗದ ಕೊನಗವಳ್ಳಿಯಲ್ಲಿ ಇವರ ಜನನ ಆಗ್ತದೆ. ಶಿವಮೊಗ್ಗದ ಕೊನಗವಳ್ಳಿಯಲ್ಲಿ ಇವರು ಹುಟ್ಟುತ್ತಾರೆ. ಇವರ ಕೃತಿಗಳು ಬಂದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ, ಉಲ್ಲಂಘನೆ, ಮಂಜು ಕವಿದ ಸಂಜೆ, ಬಿರುಕು, ಮುಸ್ಸಂಜೆಯ ಕಥಾಪ್ರಸಂಗ, ಅಕ್ಕ, ತಲೆಮಾರು, ಬಿಚ್ಚು, ಸಂಕ್ರಾಂತಿ, ಗುಣಮುಖ, ಹುಳಿ ಮಾವಿನ ಮರ, ಕಂಡದ್ದು ಕಂಡ ಹಾಗೆ ಇತ್ಯಾದಿ ಕೃತಿಗಳನ್ನು ಬರೆಯುವ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ ಅಂತೇಳಿ ಹೇಳ್ಬೋದು. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನೋಡೋದಾದರೆ, ಇವರ ಕಲ್ಲು ಕರಗುವ ಸಮಯ ಏನು ಕೃತಿ ಇದೆ, ಆ ಕಲ್ಲು ಕರಗುವ ಸಮಯ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇವರೊಬ್ಬ ಅಂಕಣಕಾರರಾಗಿ ತನ್ನದೇ ಆದಂಥ ಸ್ವಂತ ಪತ್ರಿಕೆಯನ್ನು ಕೂಡ ಪ್ರಾರಂಭ ಮಾಡಿರ್ತಾರೆ. ಅದು ಲಂಕೇಶ್ ಪತ್ರಿಕೆ ಅಂತೇಳಿ ಅವರೇ ಸ್ಥಾಪಕ ಸಂಪಾದಕರಾಗಿರ್ತಾರೆ. ಒಬ್ಬ ಚಲನಚಿತ್ರ ನಟನಾಗಿ ನಿರ್ದೇಶಕನಾಗಿಯೂ ಕೂಡ ಕಾರ್ಯವನ್ನು ಮಾಡಿದ್ದಾರೆ. ಇವರೊಬ್ಬ ಬಹುಮುಖ ಪ್ರತಿಭೆ ಅಂತ ಹೇಳಿದರೆ ತಪ್ಪಾಗಲಾರದು. ಇವರು ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಪಲ್ಲವಿ ಚಿತ್ರಕ್ಕೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಕೂಡ, ಉತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ಕೂಡ ಇವರು ಪಡ್ಕೊಂಡಿದ್ದಾರೆ. ಇವರ ಆತ್ಮಕಥನ ಯಾವುದಪ್ಪ ಅಂದರೆ, ಇವರು ತಮ್ಮ ಜೀವನದ ಚರಿತ್ರೆಗಳ, ಜೀವನದ ಒಂದು ಸಾಧನೆಗಳನ್ನು ಒಂದು ಕೃತಿಯ ರೂಪದಲ್ಲಿ ಮಾಡಿದ್ದಾರೆ. ಅದು ಆತ್ಮಕಥನ ಯಾವುದು ಅಂದರೆ ಹುಳಿ ಮಾವಿನ ಮರ. ಕೇಳ್ತಾರೆ, ನಮ್ಮ ಪಿ ಲಂಕೇಶ್ ಅವರ ಆತ್ಮಕಥನ ಯಾವುದು ಅಂದರೆ ಹುಳಿ ಮಾವಿನ ಮರ ಅನ್ನುವಂಥದ್ದು ಪಿ ಲಂಕೇಶ್ ಅವರ ಆತ್ಮಕಥನ. ಇವರ ಒಂದು ಕಿರುಪರಿಚಯ ಇದಾಗಿದೆ. ಮತ್ತೊಮ್ಮೆ ಇವರ ಕಿರುಪರಿಚಯ, ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಪಿ ಲಂಕೇಶ್ ಒಬ್ಬರು. ಇವರ ಕಾಲ ಬಂದು 1935. ಹುಟ್ಟಿದ ಸ್ಥಳ ಶಿವಮೊಗ್ಗದ ಕೊನಗವಳ್ಳಿಯಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು ಬಂದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನಾನಲ್ಲ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ, ಉಲ್ಲಂಘನೆ, ಮಂಜು ಕವಿದ ಸಂಜೆ, ಬಿರುಕು, ಮುಸ್ಸಂಜೆಯ ಕಥಾಪ್ರಸಂಗ, ಅಕ್ಕ, ತಲೆಮಾರು, ಬಿಚ್ಚು, ಸಂಕ್ರಾಂತಿ, ಗುಣಮುಖ, ಹುಳಿ ಮಾವಿನ ಮರ, ಕಂಡದ್ದು ಕಂಡ ಹಾಗೆ ಇತ್ಯಾದಿಗಳು ಇವರ ಒಂದು ಕೃತಿಗಳಾಗಿವೆ. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡೋದಾದರೆ, ಇವರ ಒಂದು ಕಲ್ಲು ಕರಗುವ ಸಮಯ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇವರು ತಮ್ಮದೇ ಆದಂಥ ಸ್ವಂತ ಪತ್ರಿಕೆಯನ್ನು ಸ್ಥಾಪನೆ ಮಾಡ್ತಾರೆ, ಅದು ಲಂಕೇಶ್ ಪತ್ರಿಕೆ. ಇವರೇ ಸ್ಥಾಪಕ ಸಂಪಾದಕರಾಗಿರ್ತಾರೆ. ನಂತರದಲ್ಲಿ ಇವರು ಚಲನಚಿತ್ರ ನಿರ್ದೇಶಕರಾಗಿ, ನಟರಾಗಿಯೂ ಕೂಡ ತಮ್ಮ ಚಾಕಚಕ್ಯತೆಯನ್ನು ತೋರಿಸಿರ್ತಾರೆ. ಇವರ ಪಲ್ಲವಿ ಚಿತ್ರಕ್ಕೆ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಬರ್ತದೆ. ಉತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ಕೂಡ ಪಡ್ಕೋತಾರೆ ನಮ್ಮ ಪಿ ಲಂಕೇಶ್. ಇದಿಷ್ಟು ಮತ್ತೆ ಅವರ ಒಂದು ಆತ್ಮಕಥನ ಹುಳಿ ಮಾವಿನ ಮರ. ಇದಿಷ್ಟು ಕನ್ನಡದ ಖ್ಯಾತ ಸಾಹಿತಿ ಪಿ ಲಂಕೇಶ್ ಅವರ ಕಿರು ಪರಿಚಯ. ಮತ್ತೊಬ್ಬ ಕವಿ ಲೇಖಕರ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.